ಕೊಪ್ಪಳದಲ್ಲಿ ಬಲ್ಡೋಟಾ ಕಂಪನಿಯ ವಿಸ್ತೀರ್ಣತೆಯನ್ನು ಹೆಚ್ಚಿಸಲು ಹಾಗೂ 54,000 ಕೋಟಿ ರೂಪಾಯಿಗಳ ಬಂಡವಾಳವನ್ನು ಹೂಡಿ ಇಡೀ ಕೊಪ್ಪಳ ನಗರವನ್ನು ಹಾಗೂ ಕೊಪ್ಪಳ ತಾಲೂಕನ್ನೇ ನುಂಗಿ ಹಾಕಲು ತನ್ನ ವಿಷಕಲ್ಮಶವನ್ನು ಸೂಸುತ್ತಾ, ಹೊಂಚು ಹಾಕುತ್ತಾ, ಸಿಕ್ಕ ಸಿಕ್ಕ ಭೂಮಿ ಕೆರೆಗಳನ್ನು ತನ್ನ ತೆಕ್ಕೆಗೆ ಅಕ್ರಮವಾಗಿ ತೆಗೆದುಕೊಳ್ಳುತ್ತಾ ನಡೆಸುತ್ತಿದ್ದಂತಹ ಏನು ಬಂಡವಾಳಶಾಹಿತ್ವವನ್ನು ವಿರೋಧಿಸಿ ಕಳೆದ ತಿಂಗಳು 24ರಂದು ಕೊಪ್ಪಳದಲ್ಲಿ ಗವಿಸಿದ್ದೇಶ್ವರ ಸ್ವಾಮೀಜಿಗಳಿಂದ, ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಏನು ಮುಂದಾಳತ್ವದಲ್ಲಿ ದೊಡ್ಡ ಮಟ್ಟದ ಒಂದು ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರ ಮುಖಾಂತರ ಕೊಪ್ಪಳ ಬಂದನ್ನು ಮಾಡಿ ಈ ಬಲ್ಡೋಟಾ ಕಂಪನಿಗೆ ನೀಡಿರುವಂತಹ ಏನು ಅನುಮತಿ ಪತ್ರವನ್ನು ರದ್ದುಗೊಳಿಸಿ, 54,000 ಕೋಟಿ ಬಂಡವಾಳದ ಆ ಅನುಮತಿಯನ್ನು ರದ್ದುಗೊಳಿಸಿ ಕೊಪ್ಪಳ ಜನರನ್ನು, ಕೊಪ್ಪಳ ಜಿಲ್ಲೆಯನ್ನು ಬಚಾವು ಮಾಡಬೇಕಂತೇಳಿ ಏನು ನಡೀತು ಹೋರಾಟ. ಆ ಹೋರಾಟದ ಪ್ರತಿಯಾಗಿ ಈ ಕೊಪ್ಪಳ ಜಿಲ್ಲೆಯಲ್ಲಿ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಕೊಪ್ಪಳ ಜಿಲ್ಲೆಯ ಜನಪ್ರತಿನಿಧಿಗಳ ಹೆಗಲಿಗೆ ಆ ಭಾರವನ್ನು ಹಾಕಿ ತಾವು ಸರ್ಕಾರದಿಂದ ಬಲ್ಡೋಟಾ ಕಂಪನಿಗೆ ನೀಡಿರುವಂಥ ಅನುಮತಿ ಪತ್ರವನ್ನು ರದ್ದು ಮಾಡಿಸ್ಕೊಂಡು ಬರಬೇಕು ಅನ್ನುವಂಥ ಒಂದು ಏನು ದೈವ ನಿರ್ಣಯದ ತಾಕೀತನ್ನು ಹಾಕಿದರು. ಅದರ ಪ್ರಕಾರವಾಗಿ ಸರ್ವ ಪಕ್ಷಗಳ ಒಂದು ನಿಯೋಗ ನಿನ್ನೆ ತಾನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರನ್ನು ಭೇಟಿಯಾಗಿ, ಉಪಮುಖ್ಯಮಂತ್ರಿಗಳಾಗಿರುವಂಥ DK Shivakumar ಸಾಹೇಬರನ್ನು ಭೇಟಿಯಾಗಿ ಹಾಗೂ ಬೃಹತ್ ಉಕ್ಕು ಕಾರ್ಖಾನೆಯ ಸಚಿವರನ್ನು ಭೇಟಿಯಾಗಿ, ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲರನ್ನೂ ಭೇಟಿಯಾಗಿ ಈ ಸಮಸ್ಯೆಯ ಕುರಿತು ಸ್ಪಷ್ಟ ಮಾಹಿತಿಯನ್ನು ಕೊಟ್ಟು ಈ ಸರ್ಕಾರ ನೀಡಿರುವಂಥ ಬಲ್ಡೋಟಾ ಕಂಪನಿಯ ವಿಸ್ತೀರ್ಣದ ಅನುಮತಿಯನ್ನು ರದ್ದುಗೊಳಿಸಲಿಕ್ಕೆ ಅನುಮತಿಯನ್ನು ಕೋರಿದರು. ಅದೇ ಪ್ರಕಾರವಾಗಿ ಕೊಪ್ಪಳದ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಒಂದು ಸೂಚನೆಯನ್ನು ನೀಡಿ ತೀವ್ರವಾಗಿ ಈ ಸಮಸ್ಯೆಯನ್ನು ಬಗೆಹರಿಸೋದಕ್ಕೋಸ್ಕರ ಬಲ್ಡೋಟಾ ಕಂಪನಿಗೆ ನೀಡಿರುವಂತಹ ಆ ಅನುಮತಿ ಪತ್ರವನ್ನು ರದ್ದು ಮಾಡುವ ಒಂದು ಪ್ರಕ್ರಿಯೆಯಲ್ಲಿ ಅಲ್ಲಿನ ಎಲ್ಲ ಕಾರ್ಯಗಳನ್ನು ಸ್ಥಗಿತಗೊಳಿಸುವಂತೆ ಮೌಖಿಕ ಆದೇಶವನ್ನು ಕೊಟ್ಟಿದ್ದರು. ಆದರೂ ಕೂಡ ನಿನ್ನೆ ಕೊಟ್ಟಂಥ ಆದೇಶಕ್ಕೆ ಜಿಲ್ಲಾಧಿಕಾರಿಗಳು ಯಾವುದೇ ರೀತಿಯಿಂದ ಕವಡೆ ಕಿಮ್ಮತ್ತನ್ನು ಕೊಡದಿದ್ದರಿಂದ ಬಲ್ಡೋಟಾ ಕಂಪ್ನಿಯವರು ಮತ್ತಿಷ್ಟು ವೇಗವಾಗಿ ತಮ್ಮ ಕಾರ್ಯಗಳನ್ನು ಮುಂದುವರಿಸಿ ಆದಷ್ಟು ಬೇಗ ಉದ್ಘಾಟನೆಯನ್ನು ಮಾಡಲಿಕ್ಕೋಸ್ಕರ ವೇಗದ ಕೆಲಸಗಳಲ್ಲಿ ನಿರತರಾಗಿದ್ದರು. ಇದನ್ನು ತಿಳಿದಂತಹ ಈ ಕೊಪ್ಪಳ ಬಚಾವ್ ಆಂದೋಲನಾ ಸಮಿತಿ ಹಾಗೂ ಕೊಪ್ಪಳ ತಾಲೂಕು ಪರಿಸರ ಹಿತರಕ್ಷಣಾ ಸಮಿತಿ ಹಾಗೂ ರೈತ ಸಂಘದವರು ಒಂದಾಗಿ ಈ ಕಂಪ್ನಿಯ ಕೆಲಸ ಕಾರ್ಯಗಳ ಬಗ್ಗೆ ಹಾಗೂ ಆ ಕೆರೆ ಒತ್ತುವರಿಯ ಬಗ್ಗೆ ವರದಿಯನ್ನು ಮಾಡಲಿಕ್ಕೆ ಕೊಪ್ಪಳ ಪತ್ರಿಕಾ ಮಾಧ್ಯಮದವರು ಹೋದಾಗ, ಅವರ ಜೊತೆ ಹೋರಾಟಗಾರರು ವಿಷಯ ತಿಳಿದು ಹೋದಾಗ ಅಲ್ಲಿ ದೊಡ್ಡ ಮಟ್ಟದ ಪ್ರತಿರೋಧವನ್ನು ಫ್ಯಾಕ್ಟ್ರಿಗಳಿಂದ ನೀಡಲಾಯಿತು. ಆ ಫ್ಯಾಕ್ಟ್ರಿಗಳ ಏನು ಸಿಬ್ಬಂದಿಗಳಿಗೆ ಈ ಹೋರಾಟಗಾರರು ಬಗ್ಗದಾಗ ಪೊಲೀಸ್ ಫೋರ್ಸನ್ನು ಬಳಸಿದಂತಹ ಬಲ್ಡೋಟಾ ಫ್ಯಾಕ್ಟ್ರಿಯವರು ಪೊಲೀಸ್ ಇಲಾಖೆಯ ಪೊಲೀಸರನ್ನು ಕರೆಸಿ ಇವರ ಮೇಲೆ ದಬ್ಬಾಳಿಕೆ ಮಾಡುವಂಥ ಒಂದು ಪ್ರಸಂಗ ನಡೆಯಿತು. ಯಾವುದಕ್ಕೂ ಹೆದರದ ಹೋರಾಟಗಾರರು ತಮ್ಮ ಮುಖ್ಯಮಂತ್ರಿಗಳ ಆದೇಶವನ್ನು ಕೇಳಿ ಅದರ ಪ್ರಕಾರ ಈ ಬಂದ್ ಮಾಡಲು ಈ ಪೊಲೀಸರಿಗೆ
ನಾನೇನು
ಅಲ್ಲ, ನಮ್ಗೆ ರಸ್ತೆ ಬಿಡಿಸ್ಕೊಡ್ರಿ ಮೊದ್ಲು.
ನಾವು ಮಾತಾಡಕ್ ಹೋಗಲ್ಲ. ಆಯ್ತು, ಅವ್ರ ಕೆಲಸ ಏನು ನೀವು ನಿಂದ್ರಿಸ್ಯಾರ, ನಾವು ಬೇಡ ಅಂದಿಲ್ಲ.
ಅಲ್ರಿ, ನಾವ್ ನಿಂದ್ರಸಕ್ಕಲ್ರಿ, ರಾಜ್ಯದ ಮುಖ್ಯಮಂತ್ರಿ ಆದೇಶ ಮಾಡ್ಯಾರ ನಿಂದ್ರಸಕ. ನಿಮ್ಗೆ ಹೇಳ್ಯಾರ ನಿಮ್ SP ಅವ್ರಿಗೆ?
ನಮಗೇನು
ಯಾರ ರಾಜ್ಯದ ಮುಖ್ಯಮಂತ್ರಿ ನಿಮ್ಮ ಗಮನ ತಂದಿಲ್ಲ? ಅಲ್ಲ, ನಿಮ್ ಕೇಳಾಕ್ತೀನಿ ಸರ್.
ಯಾರು ಮಾಡಿದ್ರೆ ಸರ್ ಇನ್ಫಾರ್ಮೇಶನ್? ಯಾರು ಮಾಡಿದ್ರೆ ಹೇಳಿ?
ನಮ್ಮ ಪೊಲೀಸರು ಹೇಳಿದ್ರಿ.
ಪೊಲೀಸರು ಅಂದ್ರೆ ಯಾರ್ರಿ ಅವರು?
ನಾವೇನ್ ಮಾಡ್ಬೇಕು ಹೇಳಿ ಈಗ?
ನೀವ್ ಯಾಕ್ ಬರ್ಬೇಕು?
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, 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 ಒಂದ್ ನಿಮಿಷ. ಈಗ ನಾವು ಫಸ್ಟ್ ಟೈಮ್ ನಾವು ಕುರಿ ದನಕ್ಕೋಸ್ಕರ ನಾವು ಎಲ್ಲಾ ರೀತಿಯಿಂದ ನಾವು ಬಂದಾಗ ದನಕರಿಗೆ ಈಗ ಬ್ಯಾಸಿಗೆ ಅದ ಸರ್, ನಮ್ಗೆ ಎಲ್ಲಿ ನೀರಿಲ್ಲ. ನೀರು ಇರ್ಲಾರ್ದಾಗ ಅವತ್ತು ಬಂದು ನೀವು ನಮ್ಮ CPI ಸಾಹೇಬರು ಇಬ್ಬರು ಬಂದು ಕುಂತ್ಕೊಂಡು ನೀವೇನ್ ಹೇಳಿದ್ರಿ ಸರ್ ನಮ್ಗೆ?
ಒಳ್ಳೆ ರಸ್ತೆ ಮಾಡ್ಕೊಡ್ತೀವಿ.
ಅಲ್ಲ, ದಯವಿಟ್ಟು ಹೇಳಿ ಸರ್. ಸರ್, ಇವ್ರು ಕೇಳ್ರಿ ಸರ್.
ಮಾಡಿ ಅದು ಕಂಪೌಂಡ್ ಹಾಕ್ಬಿಟ್ಟಿದ್ದಾರೆ.
ಅಲ್ಲ ಸರ್, ಈಗ ನೀವು ನಿಮ್ಗೆ ಗೌರವ ಕೊಟ್ಟಿಲ್ಲ ಸರ್ ನಾವು. ಅಲ್ಲ, ನಾವು ಯಾವ ವಿಷಯದಾಗ ಏನು ಮಾತಾಡಿಲ್ಲ. ಈಗ ನೀವು ರಕ್ಷಕರು ನಮಗ ಎಲ್ಲಾ ರೀತಿಯಿಂದ ನೀವು ರಕ್ಷಕರು.
ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಅವ್ರು ರಸ್ತೆ ಕೊಡ್ತೀವಿ ಅಂದ್ರೆ ಕೊಟ್ರ?
ಸಾಹೇಬ್ರು ಇಬ್ರು ಈ ನಾನು ಅದು ಕುರಿದನ ನೀರ್ ಕುಡಿಯಕ್ ಕೊಡ್ತಿಲ್ಲ ಅಂದ್ರೆ
ನಾವು ರಿಪ್ಲೈ ಕೊಡೋ ಮಟ್ಟ ತಡ್ಕೊ ಸ್ವಲ್ಪ. ರಿಪ್ಲೈ ಕೊಡೋ ಮಟ್ಟ.
Yes sir.
Sir, ನೀವೀಗ ರಸ್ತೆ
ಸರ್, ವಾದ ಅಲ್ಲ, ದಯವಿಟ್ಟು ವಾದ.
ಅಲ್ರಿ, ನಾವ್ ಹೇಳೋ ಮಟ್ಟ ತಡ್ಕೊಳ್ಳಿ ಸ್ವಲ್ಪ.
ಕರ್ಸಿ ಹೇಳಂದ್ರೆ ಹೇಳ್ತೀವಿ ಇದೇನ.
ಸರ್, ಈಗ ನೀವು ರಸ್ತೆ ಕೊಡಿಸ್ತೀವಿ ಅಂತ ಹೇಳಿದ್ರೆ ಇಲ್ಲ ಅವತ್ತು? ಈಗ ರಸ್ತೆ ಮಾಡ್ಸಿದೀರಾ?
ಅವಾಗ ಇದ್ದ ಸಾಹೇಬ್ರು ಹೇಳ್ಯಾರ.
ಅವಾಗ ಈ ಸಾಹೇಬ್ರು ಹೇಳ್ಯಾರ, ಈಗ ಸಾಹೇಬ್ರು ಬೇರೆ ಆಗ್ಯಾರ, ಹಂಗಾಗಿ ಮಾಡಲ್ಲ. ಹೌದು?
ನಾವೇನಿಲ್ಲ ಅಂತ ಹೇಳಿಲ್ಲ, ಕರ್ಸಿ ಹೇಳ್ತೀವಿ. ನಮ್ಮನ ಕೊಡ್ಸಂದ್ರ ನಮ್ನ ಕೆರಿ ನಾನ ಕೊಡ್ಲಿ ನಂಗೆ.
ನಿಮ್ದು ಹೌದದ, ನಮ್ದು ಹೌದ, ನಿಮ್ದು ಹೌದ. ಇನ್ನೊಂದ್ ಮಾತಾಡ್ತಾರೆ, ಇನ್ನೊಂದ್ ಮಾತಾಡ್ರಿ. ಅವ್ರಿಗೆ ನಾವು ಬಂದಾಗ ಇಲ್ಲಿ ದಾರಿ ತೆರವು ಮಾಡೋ ತನಕ ಅಲ್ಲಿ ಬಂದು ಯಾರು ತಡಿಬಾರ್ದು ಅಂತ ಹೇಳ್ರಿ ಸರ್. ಇದು ಬಂದ ಹೇಳ್ರಿ ನೀವು.
ನಾವ್ ಹೇಳಕ್ ಬರಲ್ಲ.
ಅಲ್ಲಿ ನೀವ್ ಹೇಳಕ್ ಬಂದಿಲ್ಲ ಅಂದ್ರೆ ಮತ್ತೆ ನಮ್ಮ ರಸ್ತೆ ಯಾರು ಹೇಳ್ಬೇಕು ಹೇಳ್ರಿ?
ಅವ್ರಿಗೆ ಹೇಳ್ಬಾರ್ದು, ನಮ್ಗೆ ಹೇಳ್ಬಾರ್ದು.
This is private ಈ ಪ್ರಾಪರ್ಟಿ.
ಮತ್ತೆ ಇದ್ರೆ?
ಹೆಂಗ್ ಹೇಳೋದನ್ನ?
ಅಲ್ಲಿ ಇದು ಹೇಳ್ರಿ, ಇದು ಹೇಳ್ರಿ.
ಈಗ ಪ್ರೈವೇಟ್ ಪ್ರಾಪರ್ಟಿ ಅದನ್ನ ಕಾಯಕ್ ನಿಮಗೆ ಯಾರು ಹೇಳಿದ್ರು?
ನಿಮ್ಗೆ ಯಾರು ಹೇಳಿದ್ರು?
ಯಾರು ಹೇಳಿದ್ರು?
ಮತ್ತೆ ಯಾಕ್ ಬಂದ್ರಿ?
ಮತ್ತ್ ಬಂದ್ರಿ ಯಾಕಂತ?
ತಡ್ರಿ, ನಮ್ ಲಿಮಿಟ್ಸ್ ನಾವು ರೌಂಡ್ಸ್ ಮಾಡ್ತಿರ್ತೀವಿ. ನಾವು ಗೆಣಗೇರಿ
ಸರ್, ಜಲ್ದಿ ಹೆಣ ಬಿದ್ರೆ ಇಲ್ಲಿ ಎಷ್ಟು ಜಲ್ದಿ
ಏ ಸರ, ಇವ್ರೆ.
ಅಲ್ಲ, ಅವ್ರು ವಾದ ಮಾಡೋದು ಬೇಡ.
ಅಲ್ಲಲ್ಲ, ಇವ್ರೆ ಬಂದದ್ ಸರಿ ಐತಿ.
ಹೇಳಿದ್ರಿ ಸರ್ ಇಬ್ರು ಅವತ್ತು ನಮಗೆ ನಿಮ್ ದಯವಿಟ್ಟು ನಾವು ನಿಮ್ಮ ಮಾತು
ಇವ್ರೆ.
ಸರ್, ಈಗ ಇಲ್ಲ, ಮನುಷ್ಯರು ಬಿಡ್ತಾ ಇಲ್ಲ, ಕುರಿ
ಇವ್ರೆ, ಇವ್ರೆ. ಏ, ಇವ್ರೆ, ಸರ, ತಡ್ರಿ. ಸರ, ಇವ್ರೆ ಕೇಳ್ರಿ ಇಲ್ಲಿ. ಈಗ ಮೀಡಿಯಾದಾಗ ನಾವು CM ಅವರು ಒಂದು ಆದೇಶ ಮಾಡ್ಯಾರ, ಈ ಕಾರ್ಖಾನೆಯ ಎಲ್ಲ ಇವುಗಳನ್ನ ಸ್ಥಗಿತ ಮಾಡ್ರಿ ಅಂತ ಹೇಳಿ. ಆ ಕಾರಣಕ್ಕಾಗಿ ಮಾಧ್ಯಮದ ವರದಿಗಾರ ನಾವು ಏನಾಗೈತೆ ಅಂತ ನೋಡಕ್ ಬಂದಿವಿ. ನಮ್ಮನ್ನು ಒಳಗ್ ಬಿಡ್ಬಾರ್ದ್ರಿ, ಅವಾಗ ನೀವು ಬರ್ಬೇಕಿತ್ತು ನಮ್ಮನ್ನು ಬಿಡ್ಸಾಕ.
ಅಲ್ಲಿ ನೀವ ಹೇಳಿದ್ರೆ ನಾವು ಬರ್ತಿದ್ವಿ. ಈಗ ನಾವು
ಅಲ್ಲ ಸರ್, ಅಲ್ಲ ಅಲ್ಲ, ಬೆನ್ನೂರ್ ಸರ್ ಕೇಳ್ರಿ. ಅಲ್ಲ ಬೆನ್ನೂರ್ ಸರ್, ಈಗ ಕೇಳ್ರಿ.
ಏ, ಅದೇಂಗ ಆಗ್ಲಿ.
ಅವ್ರ ಕುಣಿಗಳಿ ದನ ಮಾಡಕ.
ಏ ತಡಿ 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 ತಡಿ, ಏ ಕೇಳ್ರಿ, ತಡಿ. ನಾವು ಗಿಣಿಗೇರಿಗೆ ಹೋಗಿದ್ವಿ, ವಾಪಸ್ ಇಲ್ಲಿ ಜನ ಕಲ್ತಾರ ಅಂತ ಬಂದ್ವಿ ಅಷ್ಟೇ, ಬೇರೆ ಏನಿಲ್ಲ.
ಅಲ್ಲ ಒಳ್ಳೇದ್ ಬಿಡು ಸರ್, ನೀವು ಬೇಕು
ಬರಬೇಡ ಅಂದ್ರೆ ಹೇಳ್ರಿ ಮತ್ತೆ.
ತಡಿ
ಯಾಕೆ ಬರ್ಬಾರ್ದು
ಅಲ್ಲ ಬೇಕು.
ಸರ್, ಈ ರಾಜ್ಯದ ಮುಖ್ಯಮಂತ್ರಿ ಇಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ಆದೇಶ ಮಾಡಿದ್ದೈತೋ ಇಲ್ಲ, ನಿಮಗೆ ಏನಾದ್ರು ಗಮನಕ್ಕೆ ಐತೋ ಇಲ್ಲ?
ಅಧ್ಯಕ್ಷರೇ, ಸುಮ್ಮನೆ ವಾದ ಮಾಡಕ್ ಬಂದಿಲ್ಲ ನಿಮ್ ಜೋಡಿ. ನೀವ್ ಮಾತು ಕೇಳ್ರಿ. ನಮಗೆ ಆದೇಶ ಅಂದ್ರೆ ಬಂದಿಲ್ಲ, ನಮ್ಗಿಲ್ಲ.
ಹಾ, ಅಂದ್ರೆ ಇಡೀ ರಾಜ್ಯಕ್ಕೆ ಗೊತ್ತಾಗಿದ್ದು ನಿಮ್ಗೆ ಗೊತ್ತಿಲ್ಲ.
ನಮಗೆ ಆದೇಶ ಅಫಿಷಿಯಲಿ ಬಂದು ನಮ್ಗೆ ಇಂಟಿಮೇಷನ್ ಮಾಡಿಲ್ಲ, ಯಾರು ಲೆಟರ್ ಕೊಟ್ಟಿಲ್ಲ. ಸಾಹೇಬ್ರು ಕೇಳ್ತೀವಿ ಬೇಕಾದ್ರೆ ಅದೇನಾಗೈತೆ ಕೇಳಿ ಹೇಳ್ತೀವಿ.
ಅಲ್ಲಿ ಕೇಳ್ರಲ್ಲ, ಸ್ಪಾಟ್ ಹಿಂಗ ಆಗೈತೆ ಕೇಳ್ರಿ, ಇಲ್ಲೆಲ್ಲ ನಡೆದೈತೆ ಸರ.
ನಮ್ಮ ಸ್ಟೇಷನ್ ಅಂತ ಏನಾಯ್ತು ಅದು ಈಗ.
ಏನ್ ಸತ್ತಾಡ್ರಿ,
ಫ್ಯಾಕ್ಟ್ರಿ ನೋಡ್ರಿ, ಅಲ್ಲೇ ನಡ್ದವ್ ನೋಡ್ರಿ. ನಿಲ್ಸ್ಬೇಕಲ್ಲ ಮತ್ತೆ ಅವರು.
ಈ ರಾಜ್ಯದ ಮುಖ್ಯಮಂತ್ರಿಯ ಆದೇಶಕ್ಕೆ ಅಗೌರವ ಆಗಬಾರ್ದು ಅನ್ನೋದಕ್ಕೆ ನಾವಿಲ್ಲಿ ಬಂದೀವಿ. ಇವರು ಅವಮಾನ ಮಾಡಾಕತ್ತಾರ, ಅಗೌರವ ತೋರ್ಸಾಕತ್ತಾರ. ನಮ್ಮ ರಾಜ್ಯದ ಮುಖ್ಯಮಂತ್ರಿಯ ಆದೇಶಕ್ಕ ಇವರು ಅಗೌರವ ಮಾಡಾಕತ್ತಾರ, ಅದನ್ನ ಪ್ರಶ್ನೆ ಮಾಡಕ್ ಬಂದೀವಿ ನಾವಿಲ್ಲಿ.
ಅದು ಆಟ ಮಾಡ.
ಅದಕ್ಕೆ ಬಂದಿಲ್ರಿ ನಾವು.
ಏನ್ ಮಾಡ್ತೀವಿ?
ಆದೇಶ ಏನಾಗೈತೆ ನೋಡಕ್ ಬಂದಿದ್ವಿ ಅಂತ ಬಂದಿರೋದು ನಾವು.
ಚಲೋ ಕೊಡ್ತೀವಿ ತಡಿ. ನೋಡಿ, ಹೀಗೆ ಮುಖ್ಯಮಂತ್ರಿಗಳು ಮಾಡಿರುವ ಆದೇಶ ಇವ್ರು ಯಾರಿಗೂ ಗೊತ್ತಿಲ್ಲಂತೆ. ಟಿವಿಯಲ್ಲಿ ಬಂತು, ಮೀಡಿಯಾದಲ್ಲಿ ಬಂತು, ಎಲ್ಲ ಕಡೆ.
ಬಲ್ಡೋಟ ಕಂಪ್ನಿ ಮುಂದೆ ಬಂದಿದ್ವಿ. ನಿನ್ನೆ ಇಡೀ ರಾಜ್ಯದಂತ ಸುದ್ದಿ ಆಗಿರೋದು ಎಲ್ಲರಿಗೂ ಗೊತ್ತಿರೋಂಥದ್ದು. ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳು ಏನು ಪ್ರತಿಭಟನೆ ಬಂದ್ ಕಾಲ ಆದ್ಮೇಲೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತೆ ವಿರೋಧ ಪಕ್ಷದವರು ನಿಯೋಗದಲ್ಲಿ ಮುಖ್ಯಮಂತ್ರಿ ಭೇಟಿ ಮಾಡಿದ್ರು. ಭೇಟಿ ಆದ್ಮೇಲೆ ನಮ್ಮ ಮಾಧ್ಯಮಗಳಲ್ಲಿ ಸುದ್ದಿ ಆಯಿತು, ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ SP ಅವರಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಅಂತ ನಾವು ಓದಿದ್ವಿ. ಆದ್ರೆ ಜಿಲ್ಲಾಧಿಕಾರಿಗಳ SP ಅವ್ರನ್ನ ನಾವು ಕೇಳಿದಾಗ ಇಲ್ಲಿ ಯಾವುದೇ ನಮಗೆ ಗಮನಕ್ಕೆ ಬಂದಿಲ್ಲ, ಯಾವ ಆದೇಶಗಳು ಬಂದಿಲ್ಲ ಅಂತ ಕೂಡ ಇವತ್ತು ಹೇಳಿದ್ದಾರೆ. ಅಂದ್ರೆ ಒಂದು ಆದೇಶ ಮಾಡಿದಾರ ಅನ್ನೋದಕ್ಕೆ ಯಾವುದೇ ಪುರಾವೆಗಳು ಇವ್ರು ಹೇಳ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ನಮ್ಗೆ ಆದೇಶ ಇಲ್ಲ ಅಂತ ಹೇಳ್ತಾರ. ಹಾಗಾದ್ರೆ ಇವತ್ತು ಮಾಧ್ಯಮಗಳಲ್ಲಿ ಬಂದಿರೋದು ಸತ್ಯಾನುಸತ್ಯ, ಇದು ಸರಿನಾ ಅಂತ ಹೇಳಿ ಜನಗಳಿಗೆ ಇವತ್ತು ಪ್ರಶ್ನೆ ಆಗಿದೆ. ಮತ್ತೆ ಇಲ್ಲಿರ್ತಕ್ಕಂಥ ಹೋರಾಟಗಾರರಿಗೆ ಇವತ್ತು ಇದು ಯಕ್ಷ ಪ್ರಶ್ನೆ ಆಗಿ ಕಾಡ್ತಾ ಇದೆ. ಒಂದು ಕಡೆ ಫ್ಯಾಕ್ಟರಿ ಅವರು ಸರಾಗವಾಗಿ ತಮ್ಮ ಕೆಲಸಗಳು ಶುರು ಮಾಡಿದ್ದಾರೆ. ಅಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಹೇಳ್ತಾರೆ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಒಂದು ಹೇಳ್ತಾರೆ. ಯಾವ್ದು ನಂಬಕು ಹಾಗಾದ್ರೆ ಹೋರಾಟ ಮಾಡ್ತಕ್ಕಂಥವ್ರಿಗೆ ಮತ್ತೆ ಸ್ವಾಮೀಜಿ ಕೊಟ್ಟಿರ್ತಕ್ಕಂಥ ಮಾತು ಎಲ್ಲಿ ಹೋಯ್ತು ಅನ್ನೋದು ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಹಾಗಾಗಿ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿಯಿಂದ ಈಗಾಗ್ಲೇ ಕೆರೆ ಏನು ಒತ್ತುವರಿ ಮಾಡಿಕೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗಿಂತ ಕೆರೆಯನ್ನ ಗೇಟ್ನ ಬಂದ್ ಮಾಡಿ ಕಾಂಪೌಂಡ್ ಕಟ್ಕೊಂಡು ಇಲ್ಲಿರ್ತಕ್ಕಂಥ ರೈತರು ಅವರು ತಮ್ಮ ಕುರಿಗಳ ಮೇಯ್ಸಕ್ಕೆ ಅಲೋ ಮಾಡ್ತಾ ಇಲ್ಲ. ಕೆರೆ ನೋಡ್ತಕ್ಕಂಥ ಸಾರ್ವಜನಿಕರು ಬಂದ್ರು ಕೂಡ, ಮಾಧ್ಯಮದವ್ರು ಬಂದ್ರು ಕೂಡ, ಮತ್ತು ಹೋರಾಟಗಳು ಬಂದ್ರು ಕೂಡ ಇರ್ತಕ್ಕಂಥ ಸೆಕ್ಯೂರಿಟಿ ಈಗಾಗ್ಲೇ ತಡಿತಾ ಇದಾರ. ಏನು ಇಲ್ದಾನೆ ಕಾಂಪೌಂಡ್ ಕಟ್ಕೊಂಡು ತಡಿತಾ ಇದಾರ. ಇನ್ನು ಮುಂದೆ ಗೇಟ್ ಹಾಕಿದ್ರೆ ಒಳಗ್ ಕೂಡ ಬಿಡಲ್ಲ. ಹಾಗಾದ್ರೆ ಕಂಪನಿ ಯಾರು ಹಿತಾಸಕ್ತಿನ ಕಾಪಾಡ್ತದೆ ಅನ್ನೋದು ಇವತ್ತು ಪ್ರಶ್ನೆ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾವು ಇವತ್ತು ನೋಡಕ್ಕಂತ ಬಂದಿದೀವಿ. ಇಲ್ಲಿ ಇಂಥ ಘಟನೆನ ಇವತ್ತು ಎಲ್ಲ ಕಡೆ ಇದು ಸುದ್ದಿ ಆಗ್ಬೇಕು. ಹಾಗಾಗಿ ಈ ಒಂದು ಕಂಪನಿ ಏನ್ ಮಾಡ್ತಾ ಇದೆ,
ಸಾರ್ವಜನಿಕ ಹಿತಾಸಕ್ತಿನ ಕಾಪಾಡದೆ ಕಂಪೌಂಡ್ ಕಟ್ಕೊಂಡು ಏಕಪಕ್ಷೀಯವಾಗಿ ತನ್ನ ಕೆಲಸನ ಶುರು ಮಾಡಿದೆ. ಇದನ್ನು ಖಂಡಿಸ್ತಾ ಇದೀವಿ ಮತ್ತು ಇದ್ರ ವಿರುದ್ಧ ಹೋರಾಟ ನಾವು ತಯಾರು ಮಾಡ್ತೀವಿ. ಜನಗಳನ್ನ ಸಂಘಟಿಸಿ ಏನು ಕೆರೆ ಆಗಲಿ ಮತ್ತು ವಿಸ್ತರಣೆ ವಿರುದ್ಧ ಜನಗಳ ಹೋರಾಟನ ಮುನ್ನಡೆಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
CM ಆದೇಶ ಕೊಟ್ಟಿದ್ದಾರೆ, ಕೆರೆ ಕಾಮಗಾರಿ ಇದು ಎಲ್ಲ ಕಾಮಗಾರಿ ಸ್ಥಗಿತ ಮಾಡ್ಬೇಕಂತೇಳಿ. ನೀವು ಬಂದು ನೋಡಿದ್ರೆ ಏನೋ ಸ್ಥಗಿತ ಆಗಿದೆಯಾ ಏನು ಸರ್?
ಕೆರೆಯ ಬದಿಯಲ್ಲಿ ಎಲ್ಲ ಚಟುವಟಿಕೆಗಳು ನಡೆದಿವೆ. ಇಲ್ಲೇನು ಕಮಾನಿದೆ, ಕಮಾನ್ನಿಂದ ಲಾರಿಗಳು ಹೋಗ್ತಾ ಇವೆ, ಬರ್ತಾ ಇವೆ, ಟಿಪ್ಪರ್ಗಳು ವಸ್ತುಗಳನ್ನು ಕೊಂಡೊಯ್ತಾ ಇವೆ. ಅಲ್ಲಿ ರಸ್ತೆಯನ್ನು ಲೆವೆಲ್ ಮಾಡ್ತಕ್ಕಂಥ ಕೆಲಸ ನಡೆದಿದೆ. ಮುಖ್ಯಮಂತ್ರಿಗಳ ಆದೇಶಕ್ಕೆ ಯಾವುದೇ ಬೆಲೆಯೂ ಕೂಡ ದೊರಕಿಲ್ಲ ಅನ್ನುವುದು ನಾವಿಲ್ಲಿ ಸ್ಪಷ್ಟವಾಗಿ ನೋಡಿದಾಗ ನಮಗೆ ಖಚಿತವಾಗಿದೆ.
ಸಿಎಂ ಅವ್ರಿಗೆ ಏನಂತ ಸೂಚನೆ ಕೊಟ್ಟಿರಿ ಸರ್ ಜಿಲ್ಲಾಧಿಕಾರಿಗಳಿಗೆ ಏನು ಅಂತ?
ಜಿಲ್ಲಾಧಿಕಾರಿಗಳಿಗೆ ಮತ್ತು SP ಅವರಿಗೆ ಸೂಚನೆಯನ್ನು ಕೊಟ್ಟು MSPL ವಿಸ್ತರಣೆಯ ಕೆಲಸವನ್ನು ಸ್ಥಗಿತಗೊಳಿಸ್ಲಿಕ್ಕೆ ಹೇಳಿದ್ರು. ಆದರೆ ಇಲ್ಲಿ ಸ್ಥಗಿತಗೊಂಡಿಲ್ಲ, ಕೆಲಸ ಇನ್ನಷ್ಟು ಚುರುಕಾಗಿದೆ ಅನ್ನುವುದು ಬಹಳ ಗಮನಾರ್ಹವಾದಂಥ ವಿಷಯ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಈ ವಿಷಯ ತಂದರೂ ಕೂಡ ಜಿಲ್ಲಾಧಿಕಾರಿಗಳು ತಮಗೆ ಯಾವ ಸಂದೇಶ ಬಂದಿದೆಯೆಂದಾಗಲಿ ಬಂದಿಲ್ಲವೆಂದಾಗಲಿ ಪತ್ರಕರ್ತರ ಮುಂದೆಯೂ ಕೂಡ ಅವರು ಬಾಯಿ ಬಿಟ್ಟಿಲ್ಲ. ಇಂಥ ಜಿಲ್ಲಾಧಿಕಾರಿಗಳನ್ನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಆದೇಶವನ್ನು ಉಲ್ಲಂಘನೆ ಮಾಡತಕ್ಕಂಥ ಜಿಲ್ಲಾಧಿಕಾರಿಗಳನ್ನು ತಕ್ಷಣವೇ ಸರ್ಕಾರ ವರ್ಗಾವಣೆ ಮಾಡಬೇಕು ಅಂತ ನಾವು ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಸಮಿತಿಯ ಮೂಲಕ ಬಲ್ದೋಟದ ಮುಂದೆಯೇ ನಿಂತುಕೊಂಡು ಈ ಮಾತನ್ನು ಹೇಳ್ತಾ ಇದ್ದೀವಿ.
Thank you sir.
MSPL ವಿಸ್ತರಣೆಯನ್ನು ವಿರೋಧಿಸಿ ಕೊಪ್ಪಳ ಸಂಪೂರ್ಣವಾಗಿ ಬಂದ್ ಘೋಷಣೆಯಾಗಿತ್ತು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇಡೀ ಜಿಲ್ಲೆಯ ಜನರು ಸೇರಿ ಪ್ರತಿಭಟನೆ ಮಾಡಿದರು. ಅದೇ ರೀತಿಯಾಗಿ ನಿನ್ನೆ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಮುಖ್ಯ ಸಚಿವರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯ ಹಾಲಿ ಮಾಜಿ ಶಾಸಕರು, ಸಂಸದರೆಲ್ಲ ಹೋಗಿದ್ದಾರೆ. ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿ ಸ್ಪಂದಿಸಿ ಈ ಉಕ್ಕು ಕಾರ್ಖಾನೆಯನ್ನು ಸ್ಥಗಿತಗೊಳಿಸಬೇಕು, ಯಾವುದೇ ಕಾಮಗಾರಿ ಆಗಬಾರ್ದು ಅಂತೇಳಿ ಅಲ್ಲಿಂದಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು SP ಅವರಿಗೆ ಕರೆ ಮಾಡಿ ಸೂಚನೆ ಕೊಟ್ಟರೂ ಕೂಡ ಯಾವುದೇ ರೀತಿಯ ಮಾನ್ಯ ಮುಖ್ಯಮಂತ್ರಿಗಳ ಆದೇಶಕ್ಕೆ ಕಿಮ್ಮತ್ತೆ ಇಲ್ಲದಂತಾಗಿದೆ. ಇವತ್ತು ಜಿಲ್ಲಾಡಳಿತ ಬಹಳ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಜಿಲ್ಲಾಧಿಕಾರಿ ಮಾನ್ಯ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವಮಾನ ಮಾಡಿದಂತೆ ಅಲ್ಲವೇ? ಅದಕ್ಕಾಗಿ ಈ MSPL ತೊಲಗಬೇಕು, ಅದರ ಜೊತೆಗೆ ಈ ಕೊಪ್ಪಳ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕೂಡ ವರ್ಗಾವಣೆಗೊಳಿಸಬೇಕು ಸರ್ಕಾರ ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ.
DC ಅವರು.
ಹೌದು, ಈಗ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಯವರೇ ಆದೇಶ ಕೊಟ್ಟಿದ್ದಾರೆ. ನಿನ್ನೆ SP ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡಿ ಹೇಳಿದಾಗಲೂ ಕೂಡ ಮತ್ತೆ ಇಲ್ಲಿ ಸ್ಥಗಿತ ಮಾಡಿಲ್ಲ ಅಂತಂದ್ರೆ ಅದರ ಅರ್ಥ ಏನು? ಅದು ಹೇಳ್ಬೇಕಾ? ಸ್ಪಷ್ಟ ಇದೆ, ಕಂಪನಿ ಬೆಂಬಲಿಸ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು ಅನ್ನೋದು ಸ್ಪಷ್ಟ ಇದೆ. ಮಾನ್ಯದ ರಾಜ್ಯದ ಮುಖ್ಯಮಂತ್ರಿಯ ಆದೇಶಕ್ಕೆ ಕಿಮ್ಮತ್ತಿಲ್ಲ. ಮತ್ತೆ ಹಂಗಿದ್ರೆ ಏನು ಏನು ಇವರು ಜಿಲ್ಲಾಧಿಕಾರಿ ನಡೀತಿದೆ ಇಲ್ಲಿ. ಜಿಲ್ಲಾಧಿಕಾರಿಗಳು ಬಹಳ ಗಂಭೀರವಾಗಿ ಪರಿಗಣಿಸಬೇಕಿದನ್ನ, ಈಗ ಸ್ಥಗಿತಗೊಳಿಸಬೇಕಿದನ್ನ.
ಕಂಪ್ನಿ ಏಜೆಂಟ್ ಆಗಿದ್ದಾರೆ ಅಂತೀರವರು.
100ಕ್ಕೆ 100 ಸ್ಪಷ್ಟ ಇದೆ. ಯಾವಾಗ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದರು ಆಗಲೇ ಬಂದು ನಿನ್ನೆ ಬಂದ್ ಮಾಡಬೇಕಾಗಿತ್ತು. ಲೆಕ್ಕದಿಂದ ನೋಡಿದ್ರೆ ಇಲ್ಲಿ ಪೊಲೀಸರು ಇರಬೇಕಾಗಿತ್ತು, ಇಲ್ಲಿ ಬ್ಯಾರಿಕೇಡ್ಸ್ ಹಾಕಿ ಬಂದ್ ಮಾಡಬೇಕಾಗಿತ್ತು. ಆದ್ರೆ ಯಾವುದೂ ಇಲ್ಲ. ಇಲ್ಲಿ ರಾಜಾರೋಷವಾಗಿ ನೂರಾರು ವಾಹನಗಳು ಬಂದು ಈಗ ಒಂದು ತಾಸಾಗಿಲ್ಲ, ಸುಮಾರು 150 ಟಿಪ್ಪರ್ಗಳ ಒಳಗಡೆ ಹೋಗಿ ಹೊರಗಡೆ ಬಂದು. ಅಂದ್ರೆ ಇದರ ಅರ್ಥ ಏನು? ಈ ರಾಜ್ಯದ ಮುಖ್ಯಮಂತ್ರಿಗಳ ಆದೇಶಕ್ಕೂ ಕೂಡ ಕಿಮ್ಮತ್ತಿಲ್ಲ. ಇವರು ನೇರವಾಗಿ MSPL ಕಂಪನಿಯ ಏಜೆಂಟರು ಅನ್ನೋದ್ರಾಗೆ ಅನುಮಾನ ಇಲ್ಲ. ನಾನು ನಜೀರ್ ಸಾಬ್ ಮೂಲಿಮನಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಈ ಬಲ್ಡೋಟ ಕಂಪನಿಯು ತನ್ನ ನಿಯಮವನ್ನು, ತನ್ನ ಹದ್ದುಬಸ್ತನ್ನು ಮೀರಿ ಸುಮಾರು 44 ಎಕರೆ ಏನು ಕೆರೆಯನ್ನು ಖರೀದಿ ಮಾಡಿಕೊಂಡಿದೆ ಸರ್ಕಾರದಿಂದ. ಅದನ್ನು ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಹಾಕಿದಾಗ ಜನರ ಪರವಾಗಿ ಕೋರ್ಟ್ ತೀರ್ಪು ನೀಡಿರುತ್ತೆ. ಅಲ್ಲಿ ಕಟ್ಟಿರುವಂಥ ಆ ಕೆರೆಗೆ ದನ ಕುರಿಗಳನ್ನು, ಜನರನ್ನು ನೀರು ಬಳಸ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಆದೇಶವನ್ನು ನೀಡಿದರೂ ಕೂಡ ಈ ಕಂಪ್ನಿಯವರು ಅದಕ್ಕೆ ಅಡ್ಡಗೋಡೆಯನ್ನು ಕಟ್ಟಿಕೊಂಡು ಅದಕ್ಕಿರುವಂಥ ರಸ್ತೆಯನ್ನು ಆಕ್ರಮಣ ಮಾಡಿಕೊಂಡು ಈ ಜನರಿಗೆ, ದನ ಕರುಗಳಿಗೆ, ಕುರಿ ಮೇಕೆಗಳಿಗೆ ಮೇವಿಲ್ಲದಂತೆ ಬಹಳ ತೊಂದರೆಯನ್ನು ಮಾಡ್ತಿದೆ. ಇದನ್ನು ಕೂಡ ಪತ್ರಕರ್ತರ ಮುಂದೆ ಜನರು, ಸುತ್ತಮುತ್ತ ಹಳ್ಳಿಯ ಜನರು ಬಿಚ್ಚಿಟ್ಟಾಗ ಅಲ್ಲಿನ ಆ ಪರಿಸ್ಥಿತಿಗೆ ಆ ಕಂಪನಿಯ ಏನು ಕೆಲವು ಏನು ಏನು ದೌರ್ಜನ್ಯ ಮಾಡಲಿಕ್ಕೆ ಬಂದರು ಕೆಲ ಏನು ಕೆಲಸಗಾರರು ಅಂತಲೇ ಹೇಳ್ಬೋದು. ಅವ್ರ ಕೆಲಸಗಾರರು ಅಥವಾ ಗೂಂಡಾ ಥರ ಸಾಕಿರುವಂಥ ಗೂಂಡಾಗಳು ಅನ್ನುವಂಥ ಒಂದು ಅನುಮಾನ ಕೂಡ ಬರ್ತಾ ಇದೆ. ಸುಮಾರು 44 ಎಕರೆ ಕೆರೆ ಈ ಸುತ್ತಮುತ್ತ 20 ಹಳ್ಳಿಗಳಿಗೆ ಆಧಾರವಾಗಿತ್ತು. ಈಗ ಕಂಪನಿ ಇದನ್ನು ತನ್ನ ಕವಿಮುಷ್ಟಿಯಲ್ಲಿಟ್ಕೊಂಡು ಸುತ್ತಮುತ್ತಲ ಜನರಿಗೆ ಕುರಿ ದನ ಕಾರ್ಯಗಳಿಗೆ ತುಂಬ ತೊಂದರೆಯಾಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವ ರೀತಿ ಈ ಹೋರಾಟಗಾರರಿಗೆ, ಸುತ್ತಮುತ್ತಲ ಹಳ್ಳಿಯ ಜನರಿಗೆ ಈ ಕೆರೆಯನ್ನು ಆಕ್ರಮಿಸಿಕೊಂಡಿರುವಂತಹ ಈ ಕಂಪ್ನಿಯವರು ಯಾವ ರೀತಿಯಾಗಿ ತಡೆ ಒಡ್ಡಲಿಕ್ಕೆ ಬಂದಿದ್ದಾರೆ, ಯಾವ ರೀತಿಯಾಗಿ ಅವ್ರ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ, ದೌರ್ಜನ್ಯ ಮಾಡಲಿಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು ನೋಡೋಣ ಬನ್ನಿ.
MD ಅವನ್ನ ಕರ್ಸತ್ ಹೇಳ್ಬಿಡ್ರಿ, ಬರೀ ತಾವು ತಮ್ದ ಹೇಳ್ತಾರ ಅವ್ರು.
ಏನ್ ಡ್ಯೂಟಿ ಮಾಡ್ತೀನಿ ನೀನು?
ಅಲ್ಲಿಂದ ನೀವು
ಬಂದಾಗ ನೀನು ಏನು ಡ್ಯೂಟಿ ಮಾಡಬಾರ್ದು, ನೀನು ಅಲ್ಲಿ ಗೇಟ್ ಕಾಯ್ಬಾರ್ದು, ನೀನ್ ಕೆಲಸ ಮಾಡಬೇಕು. ನಾವು ಕೆರೆ ವಿಷಯ ಬಂದಾಗ ನೀನು ಏನು ನಮ್ಮ ಹತ್ರ ಬರಬಾರ್ದು, ಮಾಡಬಾರ್ದು. ಅಲ್ಲ, ನೀ ಏನು ಮಾಡಬಾರ್ದು.
ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ರೆ
ನೀನ್ ಏನಾದ್ರು ಅಲ್ಲಿ ಹೋಗಿವಾ, ಆ ಕಡೆ ಹೋಗಿವಾ, ಕೆರೆ ವಿಷಯ ಬಂದಾಗ
ಆಯ್ತಾಯ್ತು ಅಂತ್ರಿ, ಮತ್ತೆ ಗೇಟ್ನಾಗ ಅಡ್ಡ ಬರ್ತೀರಿ, ಯಾಕೆ ಬರ್ತೀರಿ?
ನೀನ್ ಸ್ವಲ್ಪ ಅರ್ಥ ಮಾಡ್ಕೊ ನೀನು. ಆಯ್ತು ಕೊಡ್ರಿ ನಮ್ಮ ಮೊಬೈಲ್. ನೀನ್ ಅರ್ಥ ಮಾಡ್ಕೊ ನೀನು.
ಈಗ ಬಂದು ನೀವು ವಿಡಿಯೋ ಮಾಡ್ತೀರ?
ಏ ನಾವ್ ಮಾಡ್ತೇವ್ರಿ ನಮ್ ಕೆರೆನ, ನಮ್ ಕೆರೆ ನಾವ್ ಮಾಡ್ತೀವಿ, ನಮ್ ಕೆರೆ ನಾವ್ ಮಾಡ್ತೀವಿ.
ನೀವು 24 ತಾಸು ಡ್ಯೂಟಿ ಮಾಡೋರು, ನೀವು ರೈತರ ಕೈ ಸಿಕ್ಕರೆ ನೀವು ಮತ್ತೆ ಏನ್ ಹಾಕಿರೋ ನೋಡಿ ನೀವು.
ಅಲ್ಲ, ಈಗ ನಿನ್ನ ಲಿಮಿಟ್ನಾಗ ನೀರು
ಬಲ್ಡೋಟ ಕಾರ್ಖಾನೆ ಸಾಕಿರುವಂಥ ಕೆಲ ಗೂಂಡಗಳು ಇಲ್ಲಿನ ಮಾಹಿತಿಯನ್ನು ವರದಿ ಮಾಡಲಿಕ್ಕೆ ಬಂದಿರುವಂಥ ವರದಿಗಾರರ ಮೇಲೆ, ಛಾಯಾಗ್ರಾಹಕರ ಮೇಲೆ, ಪತ್ರಿಕಾ ರಂಗದವರ ಮೇಲೆ, ಹೋರಾಟಗಾರರ ಮೇಲೆ ಹಲ್ಲೆ ಮಾಡಲಿಕ್ಕೆ, ದೌರ್ಜನ್ಯ ಮಾಡಲಿಕ್ಕೆ ಯಾವ ರೀತಿ ಬಂದ್ರು ಅಂತ ನೀವೇ ನೋಡಿದ್ರಿ. ಕೊಪ್ಪಳ ಹೊಸಪೇಟೆ ರಸ್ತೆ NS ರಸ್ತೆಯನ್ನೇ ಮುಂಗಿರುವಂಥ ಈ ಫ್ಯಾಕ್ಟ್ರಿ ಇಡೀ ಕೊಪ್ಪಳ ಜಿಲ್ಲೆ ಎನ್ನೇ ನುಂಗ್ಲಿಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು.
ಈ ಸಾರ್ವಜನಿಕ ಕೆರೆ ಮೇಲೆ 2009ರಲ್ಲಿ 573 ರಿಟ್ ಪಿಟಿಷನ್ 573 2009ರಲ್ಲಿ ನಾವು ಅರ್ಜಿ ಹಾಕಿದಾಗ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿದಾಗ ಹೈಕೋರ್ಟ್ ನಮಗೆ ನೀರನ್ನು ಬಳಸೋದಕ್ಕೆ ಮತ್ತು ಜಾನುವಾರುಗಳಿಗೆ, ಗ್ರಾಮಗಳಿಗೆ ಬಳಕೆ ಮಾಡಿಕೊಳ್ಳೋದಕ್ಕೆ ಮುಕ್ತವಾಗಿ ಅವಕಾಶ ಕೊಟ್ಟಿದೆ ಮತ್ತು ನೀರು ಬಳಕೆಯನ್ನು ಕಂಪನಿಯವರು ಯಾವುದೇ ಕಾರಣಕ್ಕೆ ತಡಿಬಾರ್ದಂತ ಕಂಡೀಷನ್ ಕೂಡ ಹಾಕಿದೆ. ಇವತ್ತು ಕಂಪನಿಯವರು ಏನು ಮಾಡಿದ್ರು, ಈ 44 ಎಕರೆ 35 ಗುಂಟೆ ಕೆರೆಯಲ್ಲಿ ಸುಮಾರು 10-15 ಎಕರೆ ತಮ್ಮ ರಸ್ತೆಗಾಗಿ ಬಳಸ್ಕೊಂಡು ಕೆರೆಯನ್ನು ಮುಚ್ಚಿಬಿಟ್ಟಾರ. ಅಲ್ಲದೆ ನಾವು ಬಸಾಪುರ ಕೆರೆಯಿಂದ ಏನು ಸಂಪರ್ಕ ಸಾಧಿಸ್ತಕ್ಕಂಥ ರಸ್ತೆ ಇತ್ತು, ಜನ ಜಾನುವಾರು ಓಡಾಡೋದಕ್ಕೆ ಆ ರಸ್ತೆಯನ್ನು ಕೂಡ ಬಂದ್ ಮಾಡಿ ಕಂಪೌಂಡ್ ಕಟ್ಟಿದ್ದಾರೆ. ಮತ್ತು ನಾವು ಜಿಲ್ಲಾಡಳಿತದ ಮುಂದೆ, ಜಿಲ್ಲಾಧಿಕಾರಿಗಳ ಮುಂದೆ ಈ ಮಾಹಿತಿಯನ್ನು ಬಹಳ ಮುಂಚೆನೇ ತಂದರೂ ಕೂಡ ಅವರು ಇದಕ್ಕೆ ಗಮನ ಕೊಡ್ತಾ ಇಲ್ಲ ಮತ್ತು ಇದಕ್ಕೆ ಸಮಯ ಸಿಗ್ತಾ ಇಲ್ಲ ಅಂತಂದು ಹೇಳಿ ಜಾರಿ ಕೇಳ್ತಾ ಇದ್ದಾರೆ. ಈಗ ಬೇಸಿಗೆ ಬಂದಿದೆ, ಜನ ಜಾನುವಾರುಗಳಿಗೆ ಎಲ್ಲಿ ಕೂಡ ಕುಡಿಯೋದಕ್ಕೆ ನೀರಿಲ್ಲ, ಕೆರೆಯಲ್ಲಿ ತುಂಬ ನೀರಿದೆ, ಆ ನೀರನ್ನು ಬಳಸ್ಕೊಳ್ಳೋದಕ್ಕೆ ಕಂಪನಿಯವರು ಬಿಡ್ತಾ ಇಲ್ಲ. ಅದಕ್ಕೆ ನಾವು ಏನಪ್ಪ ಅಂತಂದರೆ ಇವತ್ತು ನಾವು ಮುಖ್ಯವಾಗಿ ಹೇಳ್ತಾ ಇದ್ದೀವಿ ಜಿಲ್ಲಾಡಳಿತಕ್ಕೆ, ಕೂಡಲೇ ಈ ಕೆರೆಯನ್ನು ನೀವು ರಕ್ಷಣೆ ಮಾಡಿ, ಆಮೇಲೆ ರಸ್ತೆ ಮುಚ್ಚಿದ್ದನ್ನು ತೆರವುಗೊಳಿಸಿ, ಕಂಪೌಂಡ್ ಕಟ್ಟಿರೋ ಏನು ರಸ್ತೆಗೆ ಅದನ್ನು ತೆರವು ಮಾಡಿ ಸಾರ್ವಜನಿಕ ಮುಕ್ತಗೊಳಿಸಿ ಅಂತ ಹೇಳ್ಬಿಟ್ಟು ಈ ಮೂಲಕ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿಯ ಸಂಚಾಲಕನಾಗಿ ನಾನು KB Gonal ನಾನು.
ಇನ್ನೊಂದು ಯಾರು ತೊಂದರೆ
ಬಸಾಪುರ ಕೆರೆ ರಸ್ತೆ ತೆರವು ಮಾಡುವವರೆಗೆ ನಾವು ಬಿಡುವುದಿಲ್ಲ. ಕೆರೆ ರಸ್ತೆ ಕೇಳುವುದು ನಮ್ಮ ಹಕ್ಕು, ಜಾನುವಾರುಗಳ ನೀರು ಕುಡಿಸುವುದು ನಮ್ಮ ಹಕ್ಕು, ಕೆರೆ ನೀರು ಬಳಸುವುದು ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ಮೂಲತಃ ಫಸ್ಟಾಗಿಂದ ನಾವು ಹೋರಾಟ ಮಾಡ್ಕೊತ ಬಂದ್ವಿ. ಈ ಕಂಪ್ನಿ ಯಾವಾಗ ಬಂದು ಇಲ್ಲಿಗೆ ನೆಲೆ ಊರ್ತು ಅವಾಗ್ಲಿಂದ ನಾವು ಹೋರಾಟ ಮಾಡ್ಕೊತ ಬಂದ್ವಿ. ಸ್ಥಳೀಕರಾಗಿ ನಮಗೆ ಊರು ವತಿಯಿಂದ ಕುಡಿಯೋ ನೀರಿಗಾದ್ರೂ ಬೇಕು, ಆಮೇಲೆ ದನಕರಕ್ಕೆ ನಮಗೆ ಕುಡಿಯೋ ನೀರಿಗೆ ಬೇಕು ಹಂಗಂತೇಳಿ ನಾವು ಮಾಡ್ಕೊತ ಬಂದಾಗಿಂದ ಇಲ್ಲಿ ತನಕ ನಮ್ಮ ದನಕರುಗಳು ಎಲ್ಲವೂ ಅದೇ ಕೆರೆಯಲ್ಲೇ ನಮಗೆ ಕುರಿ ದನ ಕರ ಎಲ್ಲ ನೀರು ಕುಡಿತಿದ್ವು. ಈಗ ಅವನ್ನ ನೀರು ಕುಡಿಲಾರ್ದಂಗೆ ಅವ್ರು ನಮಗೆಲ್ಲ ಟೋಟಲಿ ಇಲ್ಲಿ ಬ್ಯಾರಿಕೇಡ್ ಇದನ್ನ ಹಾಕಿ ಕಟ್ಕೊಂಡು ಸೆಕ್ಯೂರಿಟಿ ಗಾರ್ಡ್ಸ್ ಯಾರು ಒಳಗೆ ಬಿಡ್ತಾ ಇಲ್ಲ, ಕುರಿನೂ ಬಿಡ್ತಾ ಇಲ್ಲ, ಮನುಷ್ಯರನ್ನು ಬಿಡ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಯಾವುದೇ ರೀತಿಯಿಂದ ನಮ್ಗೆ ನಮ್ಮ ಕೆರೆ.
ನೋಡಿ, ಟಿಪ್ಪರ್ಗಳು ಯಾವ ರೀತಿ ತಿರುಗಾಡ್ತವೆ ತಮ್ಮ ಕೆಲಸ ಕಾರ್ಯದಲ್ಲಿ. ಮಾನ್ಯ ಮುಖ್ಯಮಂತ್ರಿಗಳ ಆದೇಶವಿದ್ದರೂ ಕೂಡ ಈ ಫ್ಯಾಕ್ಟರಿಯವರು ಯಾವುದೇ ರೀತಿಯ ಭಯ ಇಲ್ಲದಂಗೆ ತಮ್ಮ ಕೆಲಸ ಕಾರ್ಯವನ್ನು, ತಮ್ಮ ಕಂಪನಿ ವಿಸ್ತೀರ್ಣತೆಯ ಕೆಲಸವನ್ನು ಮಾಡ್ತಾ ಇದ್ದಾವೆ. ಇದಕ್ಕೆ ಜಿಲ್ಲಾಧಿಕಾರಿಗಳು ಮಾನ್ಯ ಮುಖ್ಯಮಂತ್ರಿಗಳ ಮೌಖಿಕ ಆದೇಶವನ್ನು ಲೆಕ್ಕಿಸದೆ ತಮಗೆ ತಿಳಿದಂತೆ ಹಿಟ್ಲರ್ನಂತೆ ಸರ್ವಾಧಿಕಾರಿಯಂತೆ ತಮ್ಮ ಧೋರಣೆಯನ್ನು ಇಲ್ಲಿ ತಾಳಿದ್ದಾರೆ. ಅದೇ ರೀತಿಯಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಈ ಮಾಹಿತಿ ದೂರವಾಣಿ ಮೂಲಕ ಮುಖ್ಯಮಂತ್ರಿಗಳು ತಿಳಿಸಿದ್ರು ಕೂಡ ಆ ಇಲಾಖೆ ಕೂಡ ಯಾವುದೇ ರೀತಿಯಿಂದ ಈ ಫ್ಯಾಕ್ಟ್ರಿ ಅಥವಾ ಈ ಕೆರೆಯ ವಿಷಯದಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಇದರಿಂದ ಹೋರಾಟಗಾರರು ಏನೋ ಯಾವ ರೀತಿ ಸರ್ಕಾರವನ್ನು ನಂಬಬೇಕು ಅನ್ನುವಂಥ ಒಂದು ವಿಚಾರದಲ್ಲಿದ್ದಾರೆ. ಹಾಗೂ ತುರ್ತಾಗಿ ಈ ಸರ್ಕಾರದ ಮುಖ್ಯಮಂತ್ರಿಗಳ ಆದೇಶವನ್ನು ಧಿಕ್ಕರಿಸಿರುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರುವಂತಹ ಕೊಪ್ಪಳದ ಜಿಲ್ಲಾಧಿಕಾರಿ ಶ್ರೀ ನಳಿನ್ ಅತುಲ್ ಅವರನ್ನು ತುರ್ತಾಗಿ ವರ್ಗಾವಣೆ ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಮಟ್ಟದ ಒಂದು ಧ್ವನಿಯನ್ನು ಎತ್ತಿದ್ದಾರೆ. ಮತ್ತು ಸರ್ಕಾರಕ್ಕೆ ಈ ಫ್ಯಾಕ್ಟರಿಯ ವಿರುದ್ಧ, ಇದರ ವಿಸ್ತರಣೆಯ ವಿರುದ್ಧ ನೀಡಿರುವಂಥ ಅನುಮತಿ ಪತ್ರವನ್ನು ರದ್ದುಗೊಳಿಸಲಿಕ್ಕೆ ಹೋದಂಥ ನಿಯೋಗದವರು ಕೊಪ್ಪಳದಲ್ಲಿ ಯಾರು ಬೀಡು ಬಿಟ್ಟಿರಲಿಕ್ಕಿಲ್ಲ ಅನಿಸುತ್ತೆ, ಯಾರು ಕೂಡ ಇಲ್ಲಿ ಬಂದಿರಲಿಲ್ಲ. ಯಾಕಂದರೆ ಅವರು ತಮ್ಮ ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ. ಮೇಲ್ನೋಟಕ್ಕೆ ಅದನ್ನು ಜನರ ಪರವಾಗಿ ಇದ್ದಂತೆ ತೋರಿಸಿ ಮುಖ್ಯಮಂತ್ರಿಗಳ ಹತ್ರ ಇದ್ದು ಅವರ ಕಡೆಯಿಂದ ಒಂದು ಫೋನನ್ನು ಮಾಡಿಸಿ ತಮ್ಮ ಪಾಡಿಗೆ ತಾವಾಗಿಬಿಟ್ಟಿದ್ದಾರೆ. ಈ ಫ್ಯಾಕ್ಟ್ರಿ ಮಾತ್ರ ತನ್ನ ಪಾಡಿಗೆ ತಾನು ಬೆಳವಣಿಗೆ ಆಗ್ತಾನೇ ಇದೆ. ಕೊಪ್ಪಳ ಗವಿಮಠ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಬೇರೆ ಧಾರ್ಮಿಕ ಕಾರ್ಯದ ನಿಮಿತ್ತ ಬೇರೆ ಸ್ಥಳದಲ್ಲಿ ಇರುವುದರಿಂದ ಅವರು ಕೂಡ ಸ್ಥಳಕ್ಕೆ ಬರಲಾಗಿಲ್ಲ. ಹಾಗೂ ಈ ಸರ್ಕಾರ ಕೂಡ ಈ ಜನರ ಒಂದು ಹೋರಾಟಕ್ಕೆ ಬೆಂಬಲ ನೀಡಿದರೂ ಕೂಡ ನೇರವಾಗಿ ಯಾವ ಅಧಿಕಾರಿಗಳು, ಯಾವ ಜನಪ್ರತಿನಿಧಿಗಳು ಬಾರದ ಕಾಡ ತನ್ನ ಬಾಹುಬಂಧನ ವಿಸ್ತರಿಸಲಿಕ್ಕೆ ಈ ಬಲ್ಡೋಟ ಫ್ಯಾಕ್ಟ್ರಿ ದೊಡ್ಡ ಮಟ್ಟದ ಕಾರ್ಯಾಚರಣೆಯನ್ನು ನಿಲ್ಲಿಸದೆ ಮಾಡ್ತಾ ಇದೆ. ಯಾರಿಗೂ ಕಿಮ್ಮತ್ತು ಕೊಡದೆ ತನ್ನ ಅಧಿಕಾರಿಗಳನ್ನು ತನ್ನ ಕಪ್ಪು ಮುಷ್ಟಿಯಲ್ಲಿ ಇಟ್ಕೊಂಡು ಬಂಡವಾಳಶಾಹಿಗಳು ಕ್ಯಾಪಿಟಲಿಸ್ಟ್ ಅಂದರೆ ಏನಂತ ತೋರಿಸಿದ್ದಾರೆ. ಸಿಕ್ಕವ್ರನ್ನ ತಮ್ಮ ಜೇಬಲ್ಲಿಟ್ಕೊಂಡು ಇಡೀ ಕೊಪ್ಪಳ ಜಿಲ್ಲೆಯನ್ನು ಖರೀದಿ ಮಾಡಿದವರ ಥರ ವರ್ತಿಸ್ತಿದ್ದಾರೆ.
ಬಿಸಿಲು ಫುಲ್ ಇರೋದ್ರಿಂದ
ಇಲ್ಲಿ ನೀರಿಗೆ ಭಾಳ ಅಭಾವ ಇರ್ತದೆ. ಇಲ್ಲಿ ಯಾವ ಕೆರೆಯಾಗ ನೀರಿಲ್ಲ. ಇಲ್ಲಿ ದನಕರಿಗೆ ಸುಮಾರು ಒಂದು 5-10 ಕಿಲೋಮೀಟ್ರಲ್ಲಿ ಯಾವ ಕೆರೆ ಇಲ್ಲ. ಇದು ಒಂದು ಕೆರೆ ಬಿಟ್ಟರೆ ಬೇರೆ ಕೆರೆ ಇಲ್ಲ. ಈ ಬಸಾಪುರ ಮತ್ತು ಕುಟುಗನಹಳ್ಳಿ, ಆಲೋಡ್ತಿ ಇವೆಲ್ಲ ದನಕರಿಗೆ ಇದು ಒಂದೇ ಕೆರೆ ಇರೋದು.
ಅಲನಗರ ಅಲನಗರ.
ಹಾಗಾಗಿ ಅಲನಗರ. ಹಾಗಾಗಿ ಇಲ್ಲಿ ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೂ ಮನವಿ ಮಾಡಿದ್ರು ಕೂಡ ಯಾವುದೇ ತರ ಈ ರಸ್ತೆಯನ್ನು ತೆರವುಗೊಳಿಸಿಲ್ಲ. ಆಲ್ರೆಡಿ ನೀವು ನೋಡ್ತಾ ಇದ್ರ ದನಕರ ಎಷ್ಟು ಅಭಾವ ಅನ್ಸದೆ, ಬಿಸಿಲು ಹೆಂಗಿದೆ. ಹಾಗಾಗಿ ಮೊನ್ನೆ ನಾವು ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೆ ಮೊನ್ನೆ ನಮ್ಮ ಸಾರ್ ನಾವು ಹೋಗಿ ಅವ್ರಿಗೆ ಭೇಟಿಯಾಗಿ ಹೇಳಿದ್ರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ನಮ್ಮ ಸಾರ್ ಕೂಡ ಅವ್ರು ನಿನ್ನೆ ಅವ್ರ ಜೊತೆ ಮಾತಾಡಿದ್ರು, ದನ ಕರಗಳಿಗೆ ನೀರಿಂದ ಬಹಳ ಅಭಾವ ಇದೆ, ಇಲ್ಲಿ ಬಿಸಿಲುಗಾಲ, ಇಲ್ಲಿ ಸುಮಾರು 7-8 ಹಳ್ಳಿ ದನಗಳು ಇಲ್ಲೇ ಬರೋದು ಅಂತ ಹೇಳಿದ್ರು ಕೂಡ ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ನಾವು ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಹಲವಾರು ಬಾರಿ ಕೂಡ ನಾವು ಮನವಿ ಮಾಡಿದ್ರು ಕೂಡ ಯಾವುದೇ ತರ ಕ್ರಮ ಕೈಗೊಂಡಿಲ್ಲ ಅಂತೇಳಿ ನಾವು ಮಂಗಳೇಶ್ ರಾಠೋಡ್ ಮಾತಾಡ್ತೀವಿ.
ಯಾರಿಂದ ನಡಕ್.
ಕೊಪ್ಪಳ ಜಿಲ್ಲೆಯಲ್ಲಿ ಯಾರು ಸಂಸದರಾದರೂ, ಯಾರು ಸಚಿವರಾದರೂ, ಯಾರು ಶಾಸಕರಾದರೂ ಕೂಡ, ಯಾವ ಅಧಿಕಾರಿಗಳು ಎಷ್ಟು ಸ್ಟ್ರಿಕ್ಟು DCಗಳು ಯಾರ್ಯಾರೋ ಬಂದರೂ ಕೂಡ, ಯಾರ್ಯಾರೋ ಪರಿಸರ ಅಧಿಕಾರಿಗಳು ಬಂದರೂ ಕೂಡ ಇಲ್ಲಿ ಕೈ ಕಟ್ಕೊಂಡು ಈ ಫ್ಯಾಕ್ಟ್ರಿಗಳವ್ರಿಗೆ ಮಾರ್ಕೊಂಡಿದ್ದಾರೆ ಅನ್ನುವಂಥ ಒಂದು ಮಾತು ಈ ಜನಾಭಿಪ್ರಾಯದಿಂದ ಗೊತ್ತಾಗ್ತಾ ಇದೆ.
ಬಲ್ಡೋಟ ಕಂಪನಿ 2006ರಲ್ಲಿ ಸರ್ಕಾರ ಇದ್ದಾಗ ಇಲ್ಲಿ ಒಂದು ಭೂಸ್ವಾಧೀನ ಮಾಡಿಕೊಂಡು ಭೂಸ್ವಾಧೀನ ತುಂಬಾ ಅನ್ಯಾಯ ಮತ್ತು ಅಕ್ರಮದಿಂದ ಆ ಭೂಸ್ವಾಧೀನ ರೈತರು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ತನ ಹೋರಾಡಿದ್ರು. ಕೊನೆಗೆ ಹೈಕೋರ್ಟ್ನಲ್ಲಿ ಮತ್ತು ಹೈಕೋರ್ಟ್ನಲ್ಲಿ ನ್ಯಾಯ ಸಿಕ್ಕರು ಸುಪ್ರೀಂ ಕೋರ್ಟ್ನಲ್ಲಿ ರೈತರಿಗೆ ಒಂದಷ್ಟು ಅನ್ಯಾಯ ಆಯಿತು. ಅಲ್ಲಿ ಮತ್ತೆ ನ್ಯಾಯ ಕೇಳೋದಕ್ಕೆ ಯಾವ ದಾರಿ ಅಂತೇಳಿ ರೈತರು ಚಿಂತಾಕ್ರಾಂತರಾಗಿದ್ದಾರೆ.
ಹಾಗಾಗಿ ಈ ಜನರ ಹೋರಾಟಕ್ಕೆ ಜಯ ಸಿಗುತ್ತೋ ಇಲ್ವೋ ಅನ್ನುವಂಥ ಒಂದು ಸಂದೇಶ ಕೊಪ್ಪಳ ಜನತೆಗೆ ರವಾನೆಯಾಗಿದೆ.
ಇದೇ ಸಂದರ್ಭದಲ್ಲಿ ಬಲ್ಡೋಟ ಕಂಪನಿ ಲೀಸ್ ತಗೊಂಡ ಹೆಸರ ಮೇಲೆ ಈಗ ತನ್ನ ವಿಸ್ತರಣೆಯನ್ನ ಕೊಪ್ಪಳದ ನಗರದ ಮೇಲೆ, ಕೊಪ್ಪಳದ ನಗರದ 1.5 ಲಕ್ಷ ಜನರ ಮೇಲೆ ಅದು ತನ್ನ ಅಗ್ನಿಕುಂಡವನ್ನು ಕಟ್ತಾ ಇದೆ.
ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರುವಂಥ ಮೌಖಿಕ ಆದೇಶಕ್ಕೆ ಯಾವುದೇ ಅಧಿಕಾರಿಗಳು ಕಿಮ್ಮತ್ತು ಕೊಡದೆ ತಾವೇ ರಾಜಾರೋಷವಾಗಿ ತಿರುಗಾಡ್ತಾ ಇದ್ದಾರೆ.
ಯಾಕಂತಂದ್ರೆ ಆ ಧೂಳು ಮತ್ತು ಆ ಹೊಗೆ ಐತಲ್ಲ, ಅದು ಅತ್ಯಂತ ಅಪಾಯಕಾರಿ ಮತ್ತು ಆರೋಗ್ಯಕ್ಕೆ ಅತ್ಯಂತ ದುಷ್ಪರಿಣಾಮ ಉಂಟು ಮಾಡತಕ್ಕಂಥ ಏನು ಒಂದು ತ್ಯಾಜ್ಯ ಬಿಡ್ತದೆ.
ಕಂಪ್ನಿ ಫ್ಯಾಕ್ಟ್ರಿಗಳು ಕೂಡ ರಾಜಾರೋಷವಾಗಿ ತಮ್ಮ ಕೆಲಸದಲ್ಲಿ ತ್ವರಿತವಾಗಿ ಕಾರ್ಯವನ್ನು ನಡೆಸ್ತಿದ್ದೇವೆ. ಹಾಗಾಗಿ ಈ ಸಮಸ್ಯೆಯ ಏನು ಬಗೆಹರಿಸಲಿಕ್ಕೆ ನೇರವಾಗಿ ಜನಪ್ರತಿನಿಧಿಗಳು ಅಧಿಕಾರಿಗಳೊಂದಿಗೆ ಕೂತು ಮಾತನಾಡಿ ಮುಖ್ಯಮಂತ್ರಿಗಳೊಂದಿಗೆ ಹಾಗೂ ಬೃಹತ್ ಉಕ್ಕು ಕಾರ್ಖಾನೆ ಸಚಿವರೊಂದಿಗೆ ಮಾತನಾಡಿಸಿ ಒಂದು ಲಿಖಿತ ಆದೇಶವನ್ನು ಹೊರಡಿಸಿ ಇಲ್ಲಿ ಜನರಿಗೆ ಇರುವಂಥ ಸಮಸ್ಯೆಯನ್ನು ಹೋಗಲಾಡಿಸಬೇಕಂತೇಳಿ ಕೇಳ್ಕೊಳ್ತಾ, ಇಲ್ಲಿರುವಂಥ ಜಲಮಾಲಿನ್ಯ, ವಾಯು ಮಾಲಿನ್ಯದಿಂದ ಜನರಿಗೆ ಏನು ದೊಡ್ಡ ತೊಂದರೆಯಾಗಿದೆ, ರೈತರ ಭೂಮಿಗಳು ಹಾಳಾಗಿವೆ, ಎಲ್ಲರೂ ರೋಗಿಷ್ಠರಾಗಿದ್ದಾರೆ.
ಅದು ಗೊತ್ತಿದ್ದು ಸಹಿತ ಲೀಸ್ ಹೆಸರು 54,000 ಕೋಟಿ ರೂಪಾಯಿ ಇದನ್ನ ನಾವು ತಡೆಯುವಂತೆ ಮಾಡಬೇಕು. ಇದನ್ನ ನಾವು ಇದೇ ಫೆಬ್ರವರಿ 24ಕ್ಕೆ ತುಂಬಾ ಗಂಭೀರವಾಗಿ ಕೊಪ್ಪಳದ ನಗರ ಮತ್ತು ತಾಲೂಕಿನ ಬಾಧಿತ ಜನರು ಹೋರಾಟ ಮಾಡಿ ಬೀದಿಗಿಳಿದು ಬಹಳಷ್ಟು ಮಟ್ಟಿಗೆ ಪ್ರತಿಭಟನೆ ದಾಖಲಿಸಿದ್ದಾರೆ ಸ್ವಾಮಿಗಳ, ಗವಿಸ್ವಾಮಿಗಳ ನೇತೃತ್ವದಲ್ಲಿ. ಅದಕ್ಕೆ ಎಲ್ಲ ಜನರು ಅದಕ್ಕೆ ಒಂದು ಬೆಂಬಲ ಕೊಟ್ಟಿದ್ದಾರೆ. ಬಹಳಷ್ಟು ಇದು ಐತಿಹಾಸಿಕ ಹೋರಾಟ ಅಂತ ಹೇಳ್ಬೋದು. ಆ ಒಂದು ಹೋರಾಟದ ಭಾಗವಾಗಿ ಇಲ್ಲಿನ ಜನಪ್ರತಿನಿಧಿಗಳು ಒಂದು ಸವಾಲು ಎತ್ಕೊಂಡು ಇಲ್ಲಿಂದ ಮುಖ್ಯಮಂತ್ರಿ ಹತ್ರ ಹೋಗಿ ಒಂದು ಇದರ ಮೇಲೆ ಇಲ್ಲಿನ ವಿಸ್ತರಣೆಗೆ ಇರ್ತಕ್ಕಂಥ ಅನುಮತಿ ವಾಪಸ್ ಪಡಿಬೇಕು ಅಂತೇಳಿ ಏನು ನಿಯೋಗದ ಮೂಲಕ ಏನು ಆ ಕ್ಷಣಕ್ಕೆ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡಿದ್ದಾರೆ ಅಂತ ಗೊತ್ತಾಯ್ತು.
ಇರುವ ಚಿಕ್ಕ ಪುಟ್ಟ ಹೊಲಗಳು ಬೆಳೆಯಲಿಕ್ಕೆ ಆಗದೆ ಕುರಿ ಮೇಕೆಗಳು ಆ ಹೊಗೆಗಳ, ಆ ಫ್ಯಾಕ್ಟ್ರಿಗಳ ಏನು ಕೆಮಿಕಲ್ ತಿಂದು ಸಾಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇರುವಂಥ ಸಾರ್ವಜನಿಕರು ಆ ಧೂಳುಗಳಿಂದ ರೋಗಗ್ರಸ್ತರಾಗಿದ್ದಾರೆ.
ಅದನ್ನ ನಾವು ಸೋಷಿಯಲ್ ಮೀಡಿಯಾ ಸರ್ಕಾರ ಸೋಷಿಯಲ್ ಮೀಡಿಯಾ ಮೂಲಕ ನಮ್ಮ ಸಹಿತ ಜನರಿಗೆ ಹಂಚಿಕೊಂಡಿದ್ದಾರೆ.
ಎಲ್ಲೋ ಒಂದು ಬೈಕ್ ಮೇಲೆ ತಿರುಗಾಡಬೇಕಾದ್ರೆ ಕಣ್ಣನ್ನು ಮುಚ್ಕೊಂಡೇ ತಿರುಗಾಡಬೇಕು, ಅಂತಹ ಪರಿಸ್ಥಿತಿ ಈ ಜನರಿಗಿದೆ.
ಆದ್ರೂ ಸಹಿತ ಇಲ್ಲಿನ ಜಿಲ್ಲಾಡಳಿತ ನಮ್ಗೆ ಏನು ಗೊತ್ತಿಲ್ಲ, ನಮ್ಗೆ ಏನು ಗೊತ್ತಿಲ್ಲ, ನಮ್ಮ ಸರ್ಕಾರ ಆಡಳಿತ ಸಂಬಂಧ ಇಲ್ಲ ಅನ್ನೋ ರೀತಿ ಒಳಗಡೆ ನಡ್ಕೊಳ್ತಾ ಇದೆ.
ಹಾಗಾಗಿ ಆದಷ್ಟು ಬೇಗ ಈ ಸರ್ಕಾರ ಈ ಬಲ್ಡೋಟ ಕಂಪ್ನಿಯ ವಿಸ್ತರಣೆಯನ್ನು ರದ್ದು ಮಾಡಲಿ. ಅದೇ ರೀತಿಯಾಗಿ ಇಲ್ಲಿರುವಂಥ ಮಾಲಿನ್ಯವನ್ನು ಕಡಿಮೆ ಮಾಡೋಕೆ ಸೂಕ್ತ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳ್ತಾ, ಈ ಕೊಪ್ಪಳ ಜಿಲ್ಲಾ ಜನತೆಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇದರಲ್ಲಿ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಇನ್ನೊಮ್ಮೆ ಸರ್ಕಾರ ಮಟ್ಟದಲ್ಲಿ ಜನಪ್ರತಿನಿಧಿಗಳೊಂದಿಗೆ ತಾವು ನೇರವಾಗಿ ಮಾತಾಡಿ ಈ ಸಮಸ್ಯೆಯನ್ನು ಬಗೆಹರಿಸಿದರೆ ಈ ಸಮಸ್ಯೆ ಬಗೆಹರುವಕ್ಕೆ ಒಂದು ಅವಕಾಶ ಇದೆ ಅಂತ ಹೇಳ್ತಾ ಈ ಹೋರಾಟ ಯಶಸ್ವಿಯಾಗಲಿ ಅಂತೇಳಿ ನಾವು ಈ ಚಾನಲ್ ಮುಖಾಂತರ ಕೋರ್ಕೊಳ್ತಾ ಇದ್ದೀವಿ.
ಜಿಲ್ಲಾಧಿಕಾರಿ ಅಂತೂ ಇದನ್ನ ಗಮನಿಸೋದಕ್ಕೆ ರೆಡಿ ಇಲ್ಲ, ನನಗೆ ಟೈಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಇಲ್ಲಿ ಲಕ್ಷ ಲಕ್ಷ ಜನರ ಆರೋಗ್ಯ ಹಾನಿ, ಪ್ರಾಣ ಹಾನಿ, ಜಾನುವಾರುಗಳ ಸಂಪೂರ್ಣ ಈ ಒಂದು ಏನೈತಲ್ಲ ಜೀವ ಹಾನಿ ಆದರೂ ಸಹಿತ ಯಾರು ಆ ಗಮನಿಸ್ತಾ ಇಲ್ಲ ಜಿಲ್ಲಾಡಳಿತ, ಆ ಕಾರಣಕ್ಕಾಗಿ ಬಸಾಪುರ ಕೆರೆ ಇದು 44 ಎಕರೆ 35 ಗುಂಟೆ ಇದು ಸಾರ್ವಜನಿಕ ಕೆರೆ. ಈ ಸಾರ್ವಜನಿಕ ಕೆರೆ ಸಾರ್ವಜನಿಕರಿಗೆ ಮುಕ್ತವಾಗಿರ್ಬೇಕು. ಆದ್ರೆ ಕಂಪನಿ ಬಲಾತ್ಕಾರದಿಂದ ಕಾಂಪೌಂಡ್ ಕಟ್ಕೊಂಡು ರಸ್ತೆ ಬಂದ್ ಮಾಡಿದೆ. ಆ ಕಾಂಪೌಂಡ್ ಕಟ್ಟಿ ರಸ್ತೆ ಬಂದಾದ್ಮೇಲೆ ಇವತ್ತು ಹೋಗೋದಕ್ಕೆ ರಸ್ತೆ ಇಲ್ಲ.
ಯಾಕಂದರೆ ಗದಗದಲ್ಲಿ ಇದೇ ಬಲ್ಡೋಟ ಕಂಪ್ನಿ ಚಿನ್ನದ ನಿಕ್ಷೇಪಕ್ಕಾಗಿ ಅನುಮತಿ ಪಡೆದಾಗ ಅಲ್ಲಿನ ಉಸ್ತುವಾರಿ ಮಂತ್ರಿಗಳು, ಮಠಾಧೀಶರು ಸೇರಿಕೊಂಡು ಆ ಅನುಮತಿ ಪತ್ರವನ್ನು ರದ್ದು ಮಾಡಿಸಿ ಗದಗ ಜಿಲ್ಲೆಯನ್ನು ಉಳಿಸಿದ್ರು.
ಈ ಗೇಟಲ್ಲಿ ಬಂದ್ರೆ ಬಂದ್ರೆ ಇಲ್ಲಿ ಬಿಡೋದಿಲ್ಲ. ಸೆಕ್ಯೂರಿಟಿ ಹೇಳ್ತಾರೆ. ರೈತರು ಜಾನುವಾರುಗಳ ಸಂಖ್ಯೆ ಏನಾದ್ರೂ ಬಂದ್ರೆ ಅವ್ರ ಮೇಲೆ ಬಡಿಗೆ ತಗೊಂಡು ಹೊಡೆಯಕ್ಕೆ ಹೋಗ್ತಾರ.
ಅದೇ ರೀತಿಯಾಗಿ ಇಲ್ಲಿನ ಮಠಾಧೀಶರು ಅವರ ಮಾತುಗಳನ್ನು ಈ ಸಾರ್ವಜನಿಕರು ಹಾಗೂ ಈ ಜನಪ್ರತಿನಿಧಿಗಳು ಕೇಳಿ ಒಗ್ಗಟ್ಟಿನಿಂದ ಈ ಸರ್ಕಾರದ ಅನುಮತಿ ಪತ್ರವನ್ನು ರದ್ದುಗೊಳಿಸಿ ಕೊಪ್ಪಳವನ್ನು ಉಳಿಸಬೇಕಾಗಿದೆ.
ಎಷ್ಟು ಕರಾಳ ಸ್ಥಿತಿ ಐತಿ ಇಲ್ಲಿ. ಹೈಕೋರ್ಟ್ ಆದೇಶಕ್ಕೂ ಸಹಿತ ಜಿಲ್ಲಾಧಿಕಾರಿಗಳ, ಹಿಂದಿನ ಜಿಲ್ಲಾಧಿಕಾರಿಗಳ ಕಂಡೀಷನ್ ಇದ್ರೂ ಸಹಿತ ಅವ್ರು ಯಾವ ಪಾಲನೆ ಆಗ್ತಾ ಇಲ್ಲ. ಸಿದ್ದರಾಮಯ್ಯನವರ ಒಂದು ಆದೇಶಕ್ಕೂ ಕಿಮ್ಮತ್ತಿಲ್ಲ. ಜಿಲ್ಲೆ ಒಂದು ರೀತಿಯಿಂದ ಕಂಪನಿಗಳನ್ನ ಬಲ್ಡೋಟ ಕಂಪನಿಯ ವಸಾಹತಾಗಿ ಮಾಡ್ತಾ ಇದ್ದಾರೆ.
ಇಲ್ಲದಿದ್ದರೆ ಹಸಿರು ನೀರು ಏನು ವಿಷದ ನೀರಾಗಿ ಜನ, ದನ, ಕರು, ವಾತಾವರಣ, ಪರಿಸರ ಸೇರಿಕೊಂಡು ಜನಪ್ರತಿನಿಧಿಗಳು, ಅಧಿಕಾರಿಗಳು ಕೂಡ ಈ ಕಲ್ಮಶದಿಂದ ಸಾಯುವಂಥ ಪರಿಸ್ಥಿತಿ ಬಂದೇ ಬರುತ್ತೆ ಅನ್ನುವಂಥದ್ದನ್ನು ನೆನಪಿನಲ್ಲಿಟ್ಕೊಂಡು ಸರ್ಕಾರ ತುರ್ತಾಗಿ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಬೇಕು.
ಆ ಕಾರಣಕ್ಕಾಗಿ ಈ ಅಪಾಯವನ್ನ ಕೊಪ್ಪಳ ಜನರು ಅರ್ಥ ಮಾಡಿಕೊಂಡಿದ್ದಾರೆ. ಇದು ಹೊರಗಡೆ ಹೋಗೋವರೆಗೂ ಕೂಡ ನಾವು ಈ ಚಳವಳಿ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ವತಿಯಿಂದ ಪರಿಸರ ವೇದಿಕೆ ನಾವು ಹೋರಾಡ್ತೀವಿ.
ಸುಮ್ಮನೆ ಜನರ ಕಣ್ಣು ಹೊರಿಸುವಂಥ ತಂತ್ರ ಬಿಟ್ಟು ಒಂದು ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ತಾ, ಆದರೂ ಸರ್ಕಾರ ತುರ್ತಾಗಿ ಲಿಖಿತ ಆದೇಶವನ್ನು ನೀಡಿ ಈ ಸಮಸ್ಯೆ ಬಗೆಹರಿಸಬೇಕು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆಲ್ಲ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕರ್ನಾಟಕ.